ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ನಮಸ್ತೆ.
ನಮಸ್ತೆ, ಟ್ರ್ಯಾಕ್ಟರ್ ಕಳ್ಸ್ಕೊಡ್ಲ ಈಚರ?
ಹಾಂ ಸರ್, ಅದು ಎರಡು ಸಾವಿರದ ಹತ್ತನೇ ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಸಿಂಗ್ ಸಿಂಗಲ್ ಓನರ್ ಗಾಡಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಸರ್, ಲೋನ್ ಏನೇನಿಲ್ಲ ಗಾಡಿ ಮೇಲೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ ಹಾಕಿದ್ದೇನೆ, ಅದು ನೋಡ್ಲಿಲ್ಲ ಸರ್ ನಾನು. ಹಾಕಿದ್ದೇನೆ ನೋಡ್ರಿ ಸರ್.
ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೈದು ಗಂಟೆ ಹೊಡೆಯುತ್ತೆ.
ಹೌದು ಸರ್, ನಾಲ್ಕು ಕಾರು ಟೈರು ಹೊಸದಿದೆ ಸರ್.
ನೀವು ಟೈರ್ ಹಾಕ್ಸಿದ್ದೀರಾ?
ಹೌದು ಸರ್, ಟೈರ್ ಅಷ್ಟು ಹೊಸತಿದೆ, ಕೇಸಿಂಗ್ ಟೈರ್ ಸರ್, ಮತ್ತೆ ರಿಮೋಟ್ ಎಲ್ಲ.
ಹ್ಞೂ. ಎಷ್ಟು ಎಚ್ ಪಿ ಗಾಡಿ ಇದೆ?
ಸರ್, ಅದು ನಲವತ್ತೊಂಬತ್ತು ಎಚ್ ಪಿ ಗಾಡಿ ಸರ್ ಅದು.
ನಲವತ್ತೊಂಬತ್ತು ಎಚ್ ಪಿ.
ಹಾಂ ಹೌದು ಸರ್, ನಲವತ್ತೊಂಬತ್ತು ಎಚ್ ಪಿ ಸರ್ ಅದು.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಇಂಜಿನ್ ಮತ್ತೆ ಟ್ರಾಲಿ ಎರಡು ಸೇರಿ ಸರ್.
ಇಂಜಿನ್ ಮತ್ತೆ ಟ್ರಾಲಿ.
ಹೌದು ಸರ್, ಹೌದು.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಕಾರವಾರ ಡಿಸ್ಟಿಕ್, ಯಲ್ಲಾಪುರ ತಾಲೂಕಲ್ಲಿ ಬರುತ್ತೆ ಸರ್.
ಯಲ್ಲಾಪುರ ತಾಲೂಕು, ಕಾರವಾರ ಡಿಸ್ಟಿಕ್.
ಹೌದು ಸರ್, ಹೌದು.
ಇದು ಎಷ್ಟು ತಗೊಳುತ್ತೆ ಡೀಸೆಲ್ ಗಂಟೆಗೆ?
ಸರ್, ಅದು ಗಂಟೆಗೆ ಇದು ರೋಟ್ರಿಗೆಲ್ಲ ಆದ್ರೆ ಸರ್ ಒಂದು ಮೂರುವರೆಯಿಂದ ನಾಲ್ಕು ಲೀಟರ್ ಹೋಗುತ್ತೆ ಸರ್.
ಹಾಂ.
ರೋಡ್ ಮೇಲೆ ಆದ್ರೆ ಸರ್ ಒಂದು ಹತ್ತು ಕಿಲೋಮೀಟರ್, ಲೀಟ್ರಿಗೆ ಒಂದು ಹತ್ತು ಕಿಲೋಮೀಟರ್ ಕೊಡುತ್ತೆ ಸರ್ ಅಷ್ಟೇ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ನಾವು ಆರೂವರೆ ಹೇಳ್ತಾ ಇದೀವಿ ಸರ್.
ಇಂಜಿನ್ ಮತ್ತೆ ಟ್ರಾಲಿ ಸೇರಿ?
ಹಾ, ಎರಡು ಸೇರಿ ಸರ್.
ಹ್ಮ್ ಫೈನಲ್ ಎಷ್ಟು ಕೊಡ್ತೀರಾ?
ಚೂರು ಹೆಚ್ಚು ಕಮ್ಮಿ ಫೈನಲ್ ಅಂದ್ರೆ ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಮಾಡ್ತೇವೆ ಸರ್.
ಈಗ ಆರೂವರೆ ಹೇಳ್ತಿದ್ದೀರಾ?
ಮತ್ತೆ ಗಾ ಹೌದು ಸರ್, ಗಾಡಿ ಏನು ರನ್ ಆಗ್ಲಿಲ್ಲ ಸರ್ ಜಾಸ್ತಿ.
ಹಾಂ ಹಾಂ.
ಮತ್ತೆ ಟೈರ್ ಎಲ್ಲ ಹೊಸತಿದೆ.
ಹ್ಮ್.
ಮತ್ತೆ ಇದೆಲ್ಲ ರೋಟ್ರಿ ಎಲ್ಲ ಹಾಕಿದಲ್ಲ, ಬರೀ ಜೆ ಸಿ ಬಿ ಕೆಲಸ ಮತ್ತೆ ರೋಡ್ ಕೆಲಸ ಮಾತ್ರ ಮಾಡಿದ್ ಸರ್ ಗಾಡಿ.
ಹಾಂ ಹಾಂ ಹಾಂ.
ಗದ್ದೆಗೆಲ್ಲ ಇದು ಮಾಡಿದ್ದಲ್ಲ ಇವತ್ತಿನವರೆಗೂ ನಾವು ಗಾಡಿನ.
ಓಕೆ ಓಕೆ ಲೊಕೇಶನ್ ಎಲ್ಲ ಅಣ್ಣ?
ಹಾ, Location Karwar district, Yellapur taluk sir.
ಆರೂವರೆ ಹೇಳ್ತಾ ಇದ್ರೆ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾ ಹೌದು ಸರ್, ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅಡ್ಡಿಲ್ಲ, ಓಕೆ ಸರ್, ಕೊಡ್ತೀವಿ sir.
Thank you.
Okay sir.